ಬಸವೇಶ್ವರ ಜಾತ್ರಾ ಪ್ರತಿ ವರ್ಷದ ಪದ್ಧತಿಯಂತೆ ದಿನಾಂಕ 14/4/2025ರಂದು ಜಾತ್ರಾ ಮಹೋತ್ಸವದಂಗಾಗಿ ಪುರಾಣ ಪ್ರಾರಂಭದೊಂದಿಗೆ ಪುರಾಣ ಪ್ರಾರಂಭದಲ್ಲಿ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಅಪ್ಪಂಗಳವರ ಆಶೀರ್ವಾದದಿಂದ ಅಮೃತ ಹಸ್ತದಿಂದ ಪುರಾಣವನ್ನು ಪ್ರಾರಂಭಗೊಂಡು ಜಗದಾದಿ ಜಗದ್ಗುರು ಶಿವಲಿಂಗೇಶ್ವರರ ಮಠದ ಪೀಠಾಧಿಪತಿಗಳು ಬಂದು ಮತ್ತು ಬಬಲಾದ ಶ್ರೀಗಳು, ಮುಗುಳ್ನಾಗದ ಶ್ರೀಗಳು ಎಲ್ಲ ಪರಮ ಪೂಜ್ಯರ ಪವಿತ್ರ ಆಶೀರ್ವಾದ ಪಡ್ಕೊಂಡು 15 ದಿನ ಪರ್ಯಂತರವಾಗಿ ವರದಾನೇಶ್ವರಿ ಗುಡ್ಡಾಪುರದ ಮಹಾತಾಯಿಯ ಪುರಾಣವನ್ನು ಮಹಾಮಂಗಲದನ್ನು ಮಾಡಿಕೊಂಡು ಇವತ್ತೇ ಮುಂಜಾನೆ ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಶ್ರೀ ಗುರು ಕಂಠಿ ಬಸವೇಶ್ವರ ಸ್ವಯಂ ಗದಿಗೆಗೆ ರುದ್ರಾಭಿಷೇಕ ಮತ್ತು ಬಿಲ್ವಾರ್ಚನದೊಂದಿಗಾಗಿ ಉತ್ಸವೋತ್ಸವ ಮಾಡಿಕೊಂಡು ಮತ್ತು ಹಿರೇಮಠ ಸಂಸ್ಥಾನದ ಮನೆತನದಿಂದ ಕಳಸಾರೋಹಣ ಮತ್ತು ಪಡಶೆಟ್ಟಿಯವರ ಮನೆತನದಿಂದ ಮಿಣಿ ಉತ್ಸವ ಮಾಡಿಕೊಂಡು ಗ್ರಾಮದ ಪೊಲೀಸ್ ಪಾಟೀಲರ ಮನೆಯಿಂದ ಕುಂಭೋತ್ಸವ ಮಾಡಿಕೊಂಡು ಸಮಸ್ತ ಗ್ರಾಮಸ್ಥರ ಪರವದಿಂದ ಮತ್ತು ಅಪಾರವಾಗಿರ್ತಕ್ಕಂಥ ಒಂದು ಭವ್ಯ ಮಂದಿರದಿಂದ ಶ್ರೀ ಗುರು ಸಾವಳಗಿ ಶಿವಲಿಂಗೇಶ್ವರರ ಮಠದ ಶ್ರೀ ಗುರುನಾಥ ಮಹಾಶಿವಯೋಗಿಗಳವರೊಂದಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕಂಠಿ ಬಸವೇಶ್ವರ ದೇವಸ್ಥಾನ ಪವಿತ್ರ ಸ್ಥಳದಲ್ಲಿ ರಥೋತ್ಸವ ಜರುಗುವುದು. ಇಂತೆ ಹಿಂದೆ ಮಾಡಿದಂಥ ಪುಣ್ಯದ ಫಲದಿಂದ ನಾವು ಕೂಡ ಅದೇ ರೀತಿಯಾಗಿ ಬಂದಿದ್ದೇವೆ. ಕಂಠಿ ಬಸವೇಶ್ವರನ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ಕಾಮಧೇನು ಕಲ್ಪವೃಕ್ಷ ಎನಿಸಿಕೊಂಡಿರುವಂಥ ಕಂಠಿ ಬಸವೇಶ್ವರ ಸುಕ್ಷೇತ್ರವಾಗಿರ್ತಕ್ಕಂಥ ಹಡಗಿಲ ಗ್ರಾಮದ ಭಕ್ತರಿಗೂ ತನುಮನ ಧನವನ್ನು ಕೊಡುವಂಥ ಶಕ್ತಿಯನ್ನು ಕೊಟ್ಟು ಜಾತ್ರೆಯನ್ನು ಬಹಳ ಆನಂದವಾಗಿ ಸಾಗುತ್ತಿರುವಂಥ ಶಕ್ತಿ. ಇದಕ್ಕೆ ಎಲ್ಲರೂ ಸಹಕಾರದಿಂದ ಗ್ರಾಮದವರು, ಸುತ್ತಮುತ್ತಿನ ಗ್ರಾಮದವರು ಮತ್ತು ಗುಲ್ಬರ್ಗಾದವರು ಯಾರಾದರೂ ಕಂಠಿ ಬಸವೇಶ್ವರನ ಭಕ್ತರು ಎಲ್ಲಾರಪ್ಪ ಅಂತ ಕೇಳಿದ್ರೆ ಅವರೆಲ್ಲರೂ ಬಂದು ತನುಮನ ಧನವನ್ನು ಸೇವೆಯನ್ನು ಸಲ್ಲಿಸಿ ಮತ್ತು ನಮ್ಮ ಗ್ರಾಮದ ಜಾತ್ರೆ ಒಂದು ದೈವ ಅಧೀತವಾಗಿ ಮತ್ತು ಉದ್ಭವದಿಂದ ಸಾಗಿ ಬಂದಿರುವಂಥ ಈ ರಥೋತ್ಸವ. ಇದಕ್ಕೆ ಸರ್ವರು ಮತ್ತು ತಮ್ಮೆಲ್ಲರ ಈ ಗುರುವಿನ ಆಶೀರ್ವಾದ ಪಡ್ಕೊಂಡು ಪುನೀತರಾಗಬೇಕಂತ ಶ್ರೀ ಗುರು ಕಂಠಿ ಬಸವೇಶ್ವರನ ಕೃತುಗತಿಗೆ ಅನಂತ ಭಕ್ತಿಯಿಂದ ಹಣೆಮಣಿದು ನಾನು ಸಹಿತವಾಗಿರ್ತಕ್ಕಂಥ ಶಕ್ತಿ ಇರಿಸ್ತೀನಿ.
ಶ್ರೀ ಕಂಠಿ ಬಸವೇಶ್ವರ ದೇವಸ್ಥಾನ ವತಿ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರಿಗೂ ಸ್ವಾಗತ ಕೋರ್ಕೊಂಡು ಹಾಗೂ ಜಾತ್ರೆಯ ಎಲ್ಲ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ಹಾಗೂ ಶ್ರೀ ಕಂಠಿ ಬಸವೇಶ್ವರ ಮಹಾರಾಜ್ ಕಿ ಜೈ.